ನಮಸ್ಕಾರ ಎಲ್ರಿಗೂ. ಸೊ ಇವತ್ತಿನ ಇವತ್ತು ಒಂದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸ್ಯಾಡ್, ಬೇಜಾರಾಗುವಂಥ ದಿನ. ಯಾಕಂದರೆ ಸ್ವಾಮಿಗಳು ಶಿವೈಕ್ಯರಾಗಿದ್ದಾರೆ, ಸಿದ್ಧಗಂಗೆ ಸ್ವಾಮೀಜಿಗಳು. ಸೊ ಹೇಳೋ ಅಂಥದ್ದು ಏನೂ ಇಲ್ಲ, ಎಲ್ಲರಿಗೂ ಗೊತ್ತಾಗಿದೆ. ಬಟ್ ನೀವೆಷ್ಟೋ ಜನ ನನಗೆ ಮೆಸೇಜ್ ಮಾಡ್ತಾಯಿದ್ರಿ ನಂಗೆ ಗೊತ್ತಾಗಿಲ್ಲ ಅಂತ. ಹೌದು, ನನಗೂ ಬೆಳಗ್ಗೆನೇ ಗೊತ್ತಾಯಿತು, ನ್ಯೂಸು ಸಹ ನೋಡ್ತಾ ಇದ್ದೀನಿ. ಇವತ್ತೆಲ್ಲ ನಾನು ಅದನ್ನೇ ನೋಡ್ತಿರ್ತೀನಿ. ಸೊ ತುಂಬ ಬೇಜಾರಾಯಿತು. ನಾನು ಚಿಕ್ಕ ಹುಡುಗಿಯಿಂದನೂ ಬುದ್ಧಿ ಬಂದಾಗಿಂದನೂ ಅವ್ರನ್ನ ಅವ್ರ ಫೋಟೋ ನಾನು ನಮ್ಮೆಲ್ಲರ ಮನೆಯಲ್ಲೂ ಇದೆ, ನಾನು ಪೂಜೆ ಮಾಡ್ತಾ ಇದ್ದೀನಿ. ಸೊ ಮುಂದೆನೂ ಮಾಡ್ತೀನಿ, ಅವ್ರನ್ನ ಮುಂದೆನೂ ಫಾಲೋ ಮಾಡ್ತೀನಿ. ಸೊ ಏನಂದರೆ ಅವ್ರು ಎಲ್ಲರ ಮನೇಲಿ ಮನಸ್ಸಲ್ಲಿ ಯಾವಾಗೂ ಇರ್ತಾರೆ. ಪ್ರತಿ ಸತಿ ಯಾವಾಗಾದರೂ ಆಗಲಿ ತುಮಕೂರು ಕಡೆ ಹೋದರೆ, ಲೈಕ್ ತುಮಕೂರು ಅಂದ್ರೇ ಸಿದ್ಧಗಂಗೆ ಸ್ವಾಮೀಜಿಗಳು, ತುಮಕೂರು ಅಂದ್ರೇ ಅವರು ಅನ್ನೋ ಭಾವನೆ. ಸೊ ಅಲ್ಲಿ ಹೋದ್ರೇ ಏನೋ ಒಂಥರ, ಅಲ್ಲಿ ಹೋಗಿದ ತಕ್ಷಣವೇ ಆ ತುಮಕೂರಲ್ಲಿ ಏನೋ ಒಂದು ಫೀಲ್ ಆಗುತ್ತೆ ಅವರಿದ್ದಾರೆ ಅನ್ನೋದು ಅಷ್ಟೇ. ಇನ್ನೇನು ಹೇಳೋ ಅಂಥದ್ದಿಲ್ಲ. ಖಂಡಿತ ನಾನು ಅಲ್ಲಿದ್ದಿದ್ರೆ ಹೋಗಿ ಅವ್ರನ್ನ ನೋಡ್ತಿದ್ದೆ, ದರ್ಶನ ಮಾಡ್ತಿದ್ದೆ, ಆದಷ್ಟು ಪ್ರಯತ್ನ ಮಾಡ್ತಿದ್ದೆ. ನಮ್ಮ ಮನೆಯವರು ಮೋಸ್ಟ್ಲಿ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ. ಬಟ್ ನಿಮಗೆ ಯಾರಿಗಾದರೂ ಹೋಗೋ ಅಂತ ಲೈಕ್ ಭಾಗ್ಯ ಸಿಕ್ಕಿದ್ರೆ, ನೀವು ಯಾರಾದರೂ ದರ್ಶನ ಮಾಡೋಕ್ಕಾದರೆ ಖಂಡಿತ ಹೋಗಿ ಮಾಡಿ. ಹೋಗ್ತಾ ಇರ್ತಾರೆ ಯಾವಾಗ್ಲೂ ಅಷ್ಟೇ. ಅಂದರೆ ಈಗ ಎಲ್ಲಾದರೂ ನಾವು ಇಂಡಿಯಾಗೆ ಹೋದ್ ಬಂದಾಗ ಸ್ವಾಮೀಜಿ ದರ್ಶನ ಮಾಡಿದ್ದು ಅಕ್ಷತೆ ಅದನ್ನೆಲ್ಲನೂ ಸಹ ನನಗೆ ಕೊಟ್ಟು ಕಳಿಸ್ತಾ ಇದ್ರು ನಮ್ಮ ಮನೆ. ಅಂದರೆ ನಮ್ಮ ಮನೇಲೆಲ್ಲ ತುಂಬ ಪಾಲಿಸ್ತೀವಿ. ಸೊ ತುಂಬ ಬೇಜಾರಾಗಿದೆ, ಅದೇನಿಲ್ಲ. ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ. ಅವ್ರು ಯಾವತ್ತೂ ಅಷ್ಟೇ, ದೇವ್ರು ಯಾವತ್ತೂ ನಮ್ಮನ್ನ ಬಿಟ್ಟು ಹೋಗೋದಿಲ್ಲ, ಯಾವಾಗಲೂ ನಮ್ಮ ಜೊತೆನೇ ಇರ್ತಾರೆ. ಅದೇ ರೀತಿ ನಮ್ಮ ಮನಸ್ಸಲ್ಲಿ, ನಮ್ಮ ಮನೆಗಳಲ್ಲಿ ಯಾವಾಗಲೂ ಅದೇ ರೀತಿ ಇರ್ತಾರೆ. ಸೊ ಅಷ್ಟೇ. Thank you, bye.